ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನಲ್ಲಿ ಬರುತ್ತದೆ ಹೆಬ್ಬಾಳ ಗ್ರಾಮ. ಈ ಹೆಬ್ಬಾಳ ಗ್ರಾಮದಲ್ಲಿದೆ ಕಲ್ ಶಾಸನದಲ್ಲಿ ಹೆಬ್ಬಾಳ ಹನ್ನೆರಡು ಅಂದರೆ ಹನ್ನೆರಡು ಹಳ್ಳಿಗಳ ಕೇಂದ್ರ ಸ್ಥಾನವೆಂದು ಹೇಳಿದೆ. ಈ ಮಲ್ಲಿಕಾರ್ಜುನ ದೇವಸ್ಥಾನ ದೇವ.
ಎಲ್ಲರಿಗೂ ನಮಸ್ಕಾರ. ಪುರಾಣಿಕ್ ವ್ಲಾಗ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಬಾಗೇವಾಡಿ ತಾಲೂಕಿನ ಹೆಬ್ಬಾಳ ಗ್ರಾಮದಲ್ಲಿದ್ದೇವೆ. ಹೆಬ್ಬಾಳ ಗ್ರಾಮ ಒಂದು ಪುರಾತನವಾದಂಥ ಒಂದು ಗ್ರಾಮ ಅಂತ ಹೇಳ್ಬೋದು. ಇದು ಹನ್ನೆರಡು ಹಳ್ಳಿಗಳ ಕೇಂದ್ರ ಸ್ಥಾನ ಆಗಿತ್ತು ಅಂತೇಳಿ ನಮ್ಗೆ ಶಾಸನ ಮುಖಾಂತರ ಬರ್ತದೆ. ಇಲ್ಲೊಂದು ದೇವಸ್ಥಾನ ಅದ, ಅದರ ಪರಿಚಯ ಮಾಡ್ಕೊಳ್ಳೋಣ ಬನ್ನಿ. ಈ ಹೆಬ್ಬಾಳ ಗ್ರಾಮ ಬಸವನ ಬಾಗೇವಾಡಿಯಿಂದ ನಾವು ನಿಡಗುಂದಿ ಹೋಗೋ ರಸ್ತೆದಾಗ ಬರ್ತದೆ. ಬಸವನ ಬಾಗೇವಾಡಿಯಿಂದ ಒಂದು ಎಂಟು ಹತ್ತು ಕಿಲೋಮೀಟ್ರ್ ಆಗ್ಬೋದು ಅಂತ ಅನಿಸ್ತದೆ ಅಂದಾಜು. ಇಲ್ಲಿ ನೋಡ್ತಾ ಇದ್ರೆ ಒಳಗಡೆ ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಇದು ಕಲ್ಯಾಣ ಚಾಲುಕ್ಯರ ದೇವ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ದೇವಸ್ಥಾನ. ಅದರ ವಿಶೇಷ ಅಂತ ತಿಳ್ಕೊಳ್ಳೋಣ ಬನ್ನಿ. ಈ ದೇವಸ್ಥಾನ ಪ್ರವೇಶ ಮಾಡಿದ ಮೇಲೆ ನಮಗೆ ಇಲ್ಲಿ ಪಕ್ಕದಲ್ಲಿ ಒಂದು ಶಾಸನ ಕಲ್ಲು ಸಿಗ್ತದೆ. ಆಮೇಲೆ ಇನ್ನೊಂದು ಪ್ರವೇಶ ಇನ್ನೊಂದು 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 ಭಾಗದಲ್ಲಿ ನಮಗೆ ವೀರಗಲ್ಲಿನ ಅರ್ಧ ಭಾಗ ಸಿಗ್ತದೆ. ಇದು ಮಲ್ಲಿಕಾರ್ಜುನ ದೇವಸ್ಥಾನ ಹೆಬ್ಬಾಳದಲ್ಲಿ ಇರುವಂಥದ್ದು. ನೀವು ಬರ್ತಾ ಇದ್ರಿ, ಇದು ನೋಡ್ತಾ ಇದ್ರಿ ಮಂಟಪ, ಬಹಳ ವಿಶಾಲವಾದಂಥ ಮಂಟಪ ಇದೆ. ಇದು ಮಂಟಪದೊಳಗಿಂದಂಥದ್ದು ಒಂದು ಮಧ್ಯ ವೃತ್ತ. ಇದು ನಿಧಾನವಾಗಿ ನಾವು ಹೋಗ್ತಾ ಇದ್ದೀವಿ. ಇದು ನವರಂಗದ ಪ್ರವೇಶ. ಇದು ನವರಂಗ ಭಾಗಕ್ಕೆ ನಾವು ಹೋಗ್ತಾ ಇದ್ದೀವಿ. ಇದು ನವರಂಗದ ಭಾಗದಲ್ಲಿ ಒಂದು ನಂದಿಯನ್ನು ಕಾಣಬಹುದು. ಮುಂದ್ಗಡೆ ಅಂತರಾಳ, ಒಳಗಡೆ ಗರ್ಭಗುಡಿ. ಇದು ಮಲ್ಲಿಕಾರ್ಜುನ ದೇವಸ್ಥಾನ ನವರಂಗದ ಭಾಗ. ಮುಂಭಾಗದಲ್ಲಿ ಒಂದು ಅಂತರಾಳ ಇದೆ. ಅಂತರಾಳ ಮುಂಭಾಗದಲ್ಲಿ ಒಂದು ನವರಂಗ, ಇದು ಮಲ್ಲಿಕಾರ್ಜುನ ದೇವಸ್ಥಾನ ಗರ್ಭಗುಡಿ ಕಾಣಬಹುದು. ಇದು ಹೆಬ್ಬಾಳ ಅಂತ ಬರ್ತಾ ಹೆಸರು ಬಂದಿದೆ. ಇದು ಹೆಬ್ಬಾಳ Bagewadi Taluk Bagewadi ತಾಲೂಕಿನಲ್ಲಿ ಬರುವಂಥದ್ದು. ಇದು ಒಂದು ಕಲ್ಯಾಣ ಚಾಲುಕ್ಯರ ಕಾಲದಲ್ಲಿ ನಿರ್ಮಾಣವಾದಂಥ ಒಂದು ದೇವಸ್ಥಾನ. ಹೆಬ್ಬಾಳ ಹನ್ನೆರಡು ಅಂತ ಕರೀತಾರೆ. ಅಂದರೆ ಹನ್ನೆರಡು ಹಳ್ಳಿಗಳ ಕೇಂದ್ರ ಸ್ಥಾನ ಈ ಒಂದು ಹೆಬ್ಬಾಳ ಆಗಿತ್ತು. ಆ ಕಾಲದ ಒಂದು ಪ್ರಮುಖ ಅಗ್ ಅಗ್ರಹಾರ ಆಗಿತ್ತು. ಹೀಗಾಗಿ ಇಲ್ಲಿ ಮಲ್ಲಿಕಾರ್ಜುನ ದೇವಸ್ಥಾನ ನೋಡ್ತಾ ಇದ್ದು ಚಾಲುಕ್ಯ ಶೈಲಿಯಲ್ಲಿ ನಿರ್ಮಾಣ ಅಂತ ದೇವಸ್ಥಾನ. ನವರಂಗದ ನಾಲ್ಕು ಕಂಬಗಳು, ಮುಂದಿನದು ಮಂಟಪ.
ಒಂದು ವಿಶಾಲವಾದಂಥ ದೇವಸ್ಥಾನ. ಹೊರಭಾಗದಿಂದ ನೋಡಿದಂಥ ವಿಚಾರ ನೋಡಿದಾಗ ಅದು ನಮಗೆ ಬೆಳಗಾವಿನ ಕಮಲ್ ಬಸದಿ ಟೈಪ್ ಒಂದು ರೀತಿ ಒಂದು ಕ್ಷಣ ಅನಿಸ್ತದೆ. ಆ ರೀತಿ ಒಂದು ವಾಸ್ತುಶಿಲ್ಪವನ್ನು ನಾವಿಲ್ಲಿ ಕಾಣಬಹುದು. ಒಂದು ವಿಶೇಷವಾದಂಥ ದೇವಸ್ಥಾನ ಇದು. ಭುವನೇಶ್ವರಿ ಭಾಗದಲ್ಲಿ ನಾವು ಪದ್ಮ ನೋಡ್ತಾ ಇದ್ವಿ. ಇದು ಪದ್ಮ. ಮುಖ್ಯ ಗರ್ಭಗುಡಿಯಲ್ಲಿ ನಾವು ಒಂದು ಮಲ್ಲಿಕಾರ್ಜುನ ಶಿವಲಿಂಗವನ್ನು ಕಾಣಬಹುದು. ಇದು ಲಲಾಟ ಬಿಂಬದಲ್ಲಿ ಗಣೇಶನ ನೋಡ್ತೇವೆ. ಇಲ್ಲಿ ಗಣೇಶನ ಮೂರ್ತಿ, ಇದೆಲ್ಲ ಹೂವಿನ ಪಟ್ಟಿಗೆಗಳು. ಇಲ್ಲಿ ಒಂದು ವಜ್ರ ಪಟ್ಟಿಕೆಯನ್ನು ಕಾಣ್ತೇವೆ. ಇಲ್ಲಿ ನೋಡ್ತಾ ಇದ್ರಿ ಶೈವ ದ್ವಾರಪಾಲಕರು, ಅಲ್ಲಿ ದ್ವಾರಪಾಲಕರು ನೋಡ್ತಾ ಇದ್ವಿ. ಮುಂಭಾಗದಲ್ಲಿ ಒಂದು ಶಿವಲಿಂಗವಿದೆ, ಮಲ್ಲಿಕಾರ್ಜುನ ಅಂತ ಈ ಗ್ರಾಮಸ್ಥ ಕರೀತಾರೆ. ಇದು ಮಲ್ಲಿಕಾರ್ಜುನ ದೇವಸ್ಥಾನ ಹೆಬ್ಬಾಳ. ಈ ಒಂದು ಪ್ರದೇಶವನ್ನು ನಾವು ಮಹಾಮಂಟಪ ಅಥವಾ ರಂಗಮಂಟಪ ಅಂತ ಕರಿತೀವಿ. ಒಳಗಿನ ಭಾಗ ನವರಂಗ ಇದೆ. ಈ ನವರಂಗ ಪ್ರವೇಶ ಮಾಡುವಂಥ ಒಂದು ಇದರಲ್ಲಿ ಇಲ್ಲಿ ಮೇಲ್ಗಡೆ ಹೊಸದಾಗಿ ಇತ್ತೀಚೆಗೆ ಒಂದು ಲೈಟಿನ ಇದು ಮಾಡಿದ್ದಾರೆ, ಓಂ ಶ್ರೀ ಮಲ್ಲಿಕಾರ್ಜುನ ಅಂಥೇಳಿ. ಎರಡು ಪಕ್ಕದಲ್ಲಿ ಒಂದು ಎರಡು ಬದಿನಲ್ಲಿ ಕೋಷ್ಟಕಗಳಿವೆ. ಕೋಷ್ಟಕ ಅಂದರೆ ಮಾಣು ಅಂತ ನಾವು ಒಂದು ಆಡು ಭಾಷೆಯಲ್ಲಿ ಕರಿತೀವಿ. ಈ ಕೋಷ್ಟಕದ ಭಾಗದಲ್ಲಿ ಲಲಾಟ ಬಿಂಬದಲ್ಲಿ ಕೂಡ ನಾವು ಗಣಪತಿ ಇರೋದನ್ನು ಕಾಣಬಹುದು. ಒಳಗಡೆ ಭಾಗದಲ್ಲಿ ಕೂಡ ಇತ್ತೀಚಿನ ಗಣಪತಿಯನ್ನು ನಾವು ಕಾಣಬಹುದು. ಇನ್ನೊಂದು ಕೋಷ್ಟಕದಲ್ಲಿ ಅರ್ಧನಾರೀಶ್ವರ ಇತ್ತೀಚಿನ ಮೂರ್ತಿಗೆ ನಾವು ಕಾಣಬಹುದು. ಅದು ಕೋಷ್ಟಕದ ಲಲಾಟ ಬಿಂಬದಲ್ಲಿ ಕೂಡ ನಾವು ಗಣಪತಿಯನ್ನು ಕಾಣಬಹುದು. ಈ ನವರಂಗದ ಪ್ರವೇಶ ಮಾಡಲು ಮೂರು ಕಡೆ ನಾವು ದಾರಿಗಳನ್ನು ಕಾಣ್ತೀವಿ. ಇದು ಒಂದು ಭಾಗ, ನನ್ನ ಅಪೋಸಿಟ್ ಮತ್ತು ಮತ್ತೊಂದು ಭಾಗ ಇದೆ, ಮತ್ತು ಇದೊಂದು ಇನ್ನೊಂದು ಕಡೆ ಇದೆ. ಒಟ್ಟು ಮೂರು ಕಡೆಯಿಂದ ನಾವು ಈ ಒಂದು ಮಹಾಮಂಟಪವನ್ನು ಪ್ರವೇಶ ಪಡಿಬಹುದು. ಜೊತೆಗೆ ಒಂದು ಕಟಾಂಜನ ನೋಡ್ತೀವಿ. ಈ ಕಟಾಂಜನ ಇದೆಯಲ್ಲ, ಇದು ಸುತ್ತಲೂ ನಮ್ಮ ನಮ್ಮ ಮಂಟಪ ಸುತ್ತಲೂ ಕಟಾಂಜನ ಕಾಣಬಹುದು. ಈ ಮಲ್ಲಿಕಾರ್ಜುನ ದೇವಸ್ಥಾನ ಅದಲ್ಲ, ಇದು ಒಂದು ದೇವಸ್ಥಾನ ಸಂಕೀರ್ಣ. ಮುಖ್ಯ ದೇವ ದೇವಸ್ಥಾನ ಮಲ್ಲಿಕಾರ್ಜುನ ದೇವಸ್ಥಾನ ಆದರೆ ಅನೇಕ ಒಂದು ಎರಡು ಮೂರು ಸಣ್ಣ ದೇವಸ್ಥಾನ ಇಲ್ಲಿ ಕಾಣ್ತೀವಿ, ನೋಡ್ಬೋದು ಅಲ್ಲಿ. ಇದು ಕೂಡ ಒಂದು ದೇವಸ್ಥಾನ. ಈಗ ನಾವು ಹೊರಬಿತ್ತಿ ನೋಡ್ತಾ ಇದ್ದೀವಿ ಮಲ್ಲಿಕಾರ್ಜುನ ದೇವಸ್ಥಾನದ್ದು. ಇದು ಸಂಪೂರ್ಣ ಜೀರ್ಣೋದ್ಧಾರ ಆಗಿದೆ. ಅಲ್ಲಲ್ಲಿ ಹಳೆಯ ಒಂದು ಹೊರಭಿತ್ತಿ ಲಕ್ಷಣ ನಾವು ಕಾಣಬಹುದು. ಒಂದು ಅತ್ಯಂತ ಸುಂದರವಾಗಿ ಹಳೆಯ ಕಟ್ಟಡಕ್ಕೆ ಚ್ಯುತಿ ಬರದಂತೆ ಒಂದು ಜೀರ್ಣೋದ್ಧಾರ ಮಾಡಿದ್ದಾರೆ. ಒಂದು ಬಹಳ ಸುಂದರವಾದಂಥ ದೇವಸ್ಥಾನ. ಮತ್ತು ಇಲ್ಲ ದೇವಸ್ಥಾನಕ್ಕಿಂತ ದೇವಸ್ಥಾನ ಸಂಕೀರ್ಣ ಅನ್ಬೋದು. ಇಲ್ಲಿ ಮೂ ಎರಡು ಮೂರು ದೇವಸ್ಥಾನಗಳನ್ನು ನಾವು ಕಾಣಬಹುದು.
ಈ ಒಂದು ಮಲ್ಲಿಕಾರ್ಜುನ ದೇವಸ್ಥಾನ ಪಕ್ಕದಲ್ಲಿ ಒಂದೊಂದು ಶಿವಲಿಂಗ ದೇವಸ್ಥಾನ ಇದೆ. ಇದು ಕೂಡ ಕಲ್ಯಾಣ ಚಾಲುಕ್ಯರ ಕಾಲದ್ದು. ಇದು ನಾನು ನಿಂತಿರುವಂಥ ಸ್ಥಳ, ಇದು ಮಲ್ಲಿಕಾರ್ಜುನ ದೇವಸ್ಥಾನ. ಇದು ನಾನು ನಿಂತಿರುವಂಥ ಒಂದು ಜಾಗ ಮುಖಮಂಟಪ. ಒಳಗಡೆ ಅಂತರಾಳ, ಅಂತರಾಳ ನಂದಿ ಕಾಣಬಹುದು. ಗರ್ಭಗುಡಿಯಲ್ಲಿ ಶಿವಲಿಂಗವಿದೆ. ಗರ್ಭಗುಡಿಯಲ್ಲಿ ನಾವು ಶಿವಲಿಂಗವನ್ನು ನೋಡ್ಬೋದು. ಇದು ನೋಡ್ತಾ ಇದ್ರಿ, ಇದು ಮಲ್ಲಿಕಾರ್ಜುನ ದೇವಸ್ಥಾನದಲ್ಲಿ ಪಕ್ಕದಲ್ಲಿರುವಂಥ ಮತ್ತೊಂದು ದೇವಸ್ಥಾನ ಅದು ನೋಡ್ತಾ ಇದ್ರಿ. ಅದು ಹೀಗೆ ಇನ್ನೊಂದು ದೇವಸ್ಥಾನ ಇದೆ ಹತ್ತ ಹತ್ತ ಭಾಗದಲ್ಲಿ. ಹಾಂ ಸರ್, ಬಂದ್ ಮಾಡಿ. ಮಲ್ಲಿಕಾರ್ಜುನ ದೇವಸ್ಥಾನ ಸಂಕೀರ್ಣದಲ್ಲಿರುವಂಥ ಮತ್ತೊಂದು ದೇವಸ್ಥಾನ. ಬಹುಶಃ ಇದು ಒಂದು ಅಂತರಾಳ ಇರಬೇಕು, ಮುಖಮಂಟಪ ಕಾಣಿಸ್ತಾ ಇಲ್ಲ. ಬಹುಶಃ ಇನ್ನೊಂದು ತೋರಿಸಿದ್ವಲ್ಲ ಆ ದೇವಸ್ಥಾನಕ್ಕೆ ಇದೊಂದು ದೇವಸ್ಥಾನ ಇರಬಹುದು. ಇದು ಅಂತರಾಳದ ಒಂದು ಪ್ರವೇಶ ದ್ವಾರ. ಗರ್ಭಗುಡಿಯಲ್ಲಿ ಶಿವಲಿಂಗ ಇದೆ ಮತ್ತು ಗರ್ಭಗುಡಿಯ ಒಂದು ಇಕ್ಕಳದಲ್ಲಿ, ಬಾಗಿಲವಾಡ ಇಕ್ಕಳದಲ್ಲಿ ಕುಂಭ ಅಂದರೆ ಒಂದು ಕುಂಭ ಅಂದರೆ ತಂಬಿಗೆ ಅಥವಾ ಒಂದು ಬಿಂದಿಗೆಯನ್ನು ನಾವು ನೋಡ್ತೀವಿ. ಬಾಗೇವಾಡಿ ತಾಲೂಕಿನ ಹೆಬ್ಬಾಳದ ಒಂದು ಮಲ್ಲಿಕಾರ್ಜುನ ದೇವಸ್ಥಾನ. ಇದು ಮೂರು ಸ್ತರಗಳು ಅಂದರೆ ಮಹಾಮಂಟಪ, ನವರಂಗ, ಅಂತರಾಳ ಹಾಗೂ ಗರ್ಭಗುಡಿಯನ್ನು ಹೊಂದಿದೆ. ಇದು ದೇವಸ್ಥಾನ ಸಂಕೀರ್ಣ. ದೇವಸ್ಥಾನ ಸಂಕೀರ್ಣ ಅಂದರೆ ಸುಮಾರು ಇಲ್ಲಿ ಒಂದು ಆವರಣದಲ್ಲಿ ಸುಮಾರು ಸಣ್ಣ ಸಣ್ಣ ದೇವಸ್ಥಾನ ನಾವು ಕಾಣಬಹುದು. ಒಂದು ಮೂರು ದೇವಸ್ಥಾನಗಳನ್ನು ಸದ್ಯಕ್ಕೆ ಕಾಣ್ತೀವಿ. ಬಹುಶಃ ಹಿಂದಿನ ಕಾಲದಲ್ಲಿ ಇನ್ನೊಂದು ಹೆಚ್ಚು ಎರಡು ಹೆಚ್ಚು ಇದ್ರೂ ಇರ್ಬೋದು. ಇದು ಮೇಲ್ಭಾಗದಲ್ಲಿ ನೋಡಿದ್ರೆ ನಮಗೆ ಒಂದು ಕಮಲ ಬಸದಿ, ಬೆಳಗಾವಿನ ಕಮಲದ ಬಸದಿ ನೋಡಿದಂತೆ ಒಂದು ಭಾಸ ಆಗ್ತದೆ. ಒಂದು ಅದ್ಭುತ ದೇವ ದೇವಸ್ಥಾನ ಇದು. ಬಾಗೇವಾಡಿಯಿಂದ ಒಂದು ಎಂಟು ಹತ್ತು ಕಿಲೋಮೀಟರ್ ಆಗ್ತದೆ ಇದು ಹೆಬ್ಬಾಳಕ್ಕೆ. ಹೆಬ್ಬಾಳದ ಹೊರವಲಯದಲ್ಲಿ ಬಂದರೆ ಈ ಒಂದು ದೇವಸ್ಥಾನ ನಮಗೆ ಕಾಣಸಿಗ್ತದೆ. ಎಲ್ಲರೂ ಬರ್ರಿ. ಈ ಒಂದು ದೇವಸ್ಥಾನವನ್ನು ತೋರಿಸೋ ಪ್ರಯತ್ನ ಮಾಡಿದ್ದೇವೆ. ನಮ್ಮ ಪ್ರಯತ್ನಕ್ಕೆ ನೀವು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮೂಲಕ ಒಂದು ಪ್ರೋತ್ಸಾಹ ಕೊಟ್ಟರೆ ಇನ್ನೂ ಹೆಚ್ಚಿನ ಒಂದು ದೇವಸ್ಥಾನ ಮಾಡಲಿಕ್ಕೆ ನಮಗೊಂದು ರೀ ನಮಗೊಂದು ರೀತಿಯ ಒಂದು ಪ್ರೇರಣೆ ಸಿಕ್ಕಂಗಾಗುತ್ತದೆ. ಧನ್ಯವಾದಗಳು.
ವಿಜಯಪುರ ಜಿಲ್ಲೆಯ ಬಾಗೇವಾಡಿ ತಾಲೂಕಿನಲ್ಲಿ ಬರುತ್ತದೆ ಹೆಬ್ಬಾಳ ಗ್ರಾಮ.
ಎಲ್ಲ ಮ್ಯಾಗಿಂದ ಬರುತ್ತೆ ಹೇಳ್ರಿ ಮುಂದೆ.
ಈ ಹೆಬ್ಬಾಳ ಗ್ರಾಮದಲ್ಲಿದೆ ಕಲ್ಯಾಣ ಚಾಳುಕ್ಯರ ಕಾಲದಲ್ಲಿ ನಿರ್ಮಾಣವಾದ ಮಲ್ಲಿಕಾರ್ಜುನ ಅಥವಾ ಮಲ್ಲಯ್ಯ ದೇವಾಲಯ. ಶಾಸನದಲ್ಲಿ ಹೆಬ್ಬಾಳ ಹನ್ನೆರಡು ಅಂದರೆ ಹನ್ನೆರಡು ಹಳ್ಳಿಗಳ ಕೇಂದ್ರ ಸ್ಥಾನವೆಂದು ಹೇಳಿದೆ. ಈ ಮಲ್ಲಿಕಾರ್ಜುನ ದೇವಸ್ಥಾನ ದೇವಾಲಯ ಸಮುಚ್ಚವಾಗಿದ್ದು, ಇಲ್ಲಿ ಶ್ರೀ ಮಲ್ಲಿಕಾರ್ಜುನ ದೇವಾಲಯ ಜೊತೆಗೆ ಶ್ರೀ ಸಂಗಮೇಶ್ವರ ದೇವಾಲಯ, ಶ್ರೀ ರಾಮಲಿಂಗ ದೇವಾಲಯ ಹಾಗೂ ಸರಸ್ವತಿಯ ದೇವಾಲಯಗಳಿವೆ.
ಹ್ಞೂ ಹ್ಞೂ ಇಲ್ಲ ಇಲ್ಲ ತೋರ್ತಿತ್ತು ನೋಡ್ರಿ.
ದೇವಸ್ಥಾನವನ್ನು ಸಂಪೂರ್ಣ ಜೀರ್ಣೋದ್ಧಾರ ಮಾಡಲಾಗಿದ್ದು, ಕೆಂಪು ಕಲ್ಲುಗಳು ಬಾದಾಮಿ, ಐಹೊಳೆ, ಪಟ್ಟದಕಲ್ಲಿನ ದೇವಾಲಯಗಳನ್ನು ನೆನಪಿಸುತ್ತದೆ. ಶ್ರೀ ಮಲ್ಲಿಕಾರ್ಜುನ ದೇವಾಲಯ ಗರ್ಭಗೃಹ, ಅಂತರಾಳ, ಸಭಾಮಂಟಪ, ತೆರೆದ ಮಹಾಮಂಟಪ ಹಾಗೂ ಮುಖಮಂಟಪವನ್ನು ಒಳಗೊಂಡಿದೆ. ಗರ್ಭಗೃಹದಲ್ಲಿ ಶಿವಲಿಂಗವಿದ್ದು, ಬಾಗಿಲುವಾಡಾವು ಸರಳ ಅಲಂಕಾರದಿಂದ ಕೂಡಿದೆ. ಅಂತರಾಳದ ಬಾಗಿಲುವಾಡಾವು ಚೌರಿಧಾರಿ ಹಾಗೂ ಪದ್ಮಜಾಲಂಧ್ರಗಳಿಂದ ಅಲಂಕೃತಗೊಳಿಸಲಾಗಿದ್ದು, ಲಲಾಟದಲ್ಲಿ ಗಣಪತಿಯ ಕೆತ್ತನೆಯಿದೆ. ಸಭಾಮಂಟಪದ ಪ್ರವೇಶದ್ವಾರದಲ್ಲಿ ಕಂಬಾಕೃತಿಯ ಪಟ್ಟಿಕೆಗಳಿವೆ. ಮಧ್ಯದಲ್ಲಿ ವೃತ್ತಾಕಾರದ ಪೀಠವಿದ್ದು, ಚೌಕಾಕಾರದ ಫಲಕ, ಬೋದಿಗೆ, ವೃತ್ತಾಕಾರದ ಮುಚ್ಚಳಿಕೆಯಿಂದ ಕೂಡಿದ ನಾಲ್ಕು ಬೃಹದಾಕಾರದ ಕಂಬಗಳಿವೆ. ಛತ್ತು ಕಮಲಮಯವಾಗಿದೆ. ತೆರೆದ ಮಹಾಮಂಟಪದಲ್ಲೂ ಸಭಾಮಂಟಪದ ಮಾದರಿಯ ಕಂಬಗಳಿದ್ದು, ಅಂಚಿನಲ್ಲಿ ಅರ್ಧ ಕಂಬಗಳಿಂದ ಕೂಡಿದ ಕಕ್ಷಾಸಗಳಿವೆ. ಈ ಕಕ್ಷಾಸನದ ಹೊರಭಿತ್ತಿಯನ್ನು ಪದ್ಮಸಾಲುಗಳ ಕೆತ್ತನೆಗಳಿಂದ ಅಲಂಕೃತಗೊಳಿಸಲಾಗಿದೆ. ಪೂರ್ವಾಭಿಮುಖವಾಗಿರುವ ದೇವಾಲಯಕ್ಕೆ ಮೂರು ಕಡೆಯಿಂದ ಪ್ರವೇಶಿಸಲು ತೆರೆದ ಮುಖಮಂಟಪಗಳಿವೆ. ಮಲ್ಲಿಕಾರ್ಜುನ ದೇವಾಲಯ ದಕ್ಷಿಣಕ್ಕೆ ಗರ್ಭಗೃಹ, ಅಂತರಾಳ ಮಾತ್ರ ಇರುವ ಚಿಕ್ಕ ದೇವಾಲಯವನ್ನು ಸ್ಥಳೀಯರು ಸಂಗಮೇಶ್ವರ ದೇವಾಲಯ ಎನ್ನುತ್ತಾರೆ. ಮಲ್ಲಿಕಾರ್ಜುನ ದೇವಾಲಯ ಪಕ್ಕದಲ್ಲಿರುವ ದೇವಾಲಯವನ್ನು ರಾಮಲಿಂಗ ದೇವಾಲಯ ಎಂದೇ ಕರೆಯಲಾಗುತ್ತದೆ. ಇದು ಮುಖಮಂಟಪ, ತೆರೆದ ಅಂತರಾಳ ಹಾಗೂ ಗರ್ಭಗೃಹವನ್ನು ಹೊಂದಿದ್ದು, ಗರ್ಭಗೃಹದಲ್ಲಿ ಶಿವಲಿಂಗವನ್ನು ಪ್ರತಿಷ್ಠಾಪಿಸಲಾಗಿದೆ. ಇದರ ಪಕ್ಕದಲ್ಲಿ ಪಾಳುಬಿದ್ದ ಇನ್ನೊಂದು ದೇವಾಲಯವಿದ್ದು, ಇದು ಮೂಲತಃ ಸರಸ್ವತಿ ದೇವಾಲಯವಾಗಿದೆ ಎಂಬುದು ಇತಿಹಾಸಕಾರ ಅಭಿಪ್ರಾಯ.